ಹಲೋ ವಿನು, ಹೇಗಿದ್ದೀಯಾ? ನಾನ್ ಕಡೆ ಶಾಲಿ ಮಾತಾಡ್ತಿದ್ದೀನಿ, ನಿನ್ನ ಪ್ರಾಣಸಖಿ ಎಂದು ಶಾಲಿನಿ ಅತಿ ಉತ್ಸಾಹದಲ್ಲಿ ಬಡಬಡನೆ ಮಾತಾಡಿದಳು. ಇದನ್ನ ಕೇಳಿಸ್ಕೊಂಡ ವಿನುತಾಳಿಗೆ ಅರ್ಥ ಮಾಡಿಕೊಳ್ಳಲು ಎರಡು ನಿಮಿಷ ಬೇಕಾಯಿತು. ತಕ್ಷಣ ಅವಳ ನೆನಪಿನ ಶಕ್ತಿ ಜಾಗೃತಗೊಂಡು ಫೋನ್ ಮಾಡಿದವಳು ಯಾರೆಂದು ಗುರುತಿಸಿದಳು. ಅರೆ ಶಾಲಿ, ನೀನಾ? ಇದೇನೇ ದಿಢೀರಂತ ಇಷ್ಟು ವರ್ಷಗಳ ಬಳಿಕ ನೀನು ಆ ದಿನೇಶ್ನನ್ನ ಮದುವೆಯಾಗಿ ಅಮೆರಿಕಕ್ಕೆ ಹೋದವಳು ಅಂತೂ ನೆನಪಿಸ್ಕೊಂಡು ಆಕಸ್ಮಿಕವಾಗಿ ಈಗ ಕಾಲ್ ಮಾಡಿದ್ದೀಯಾ? ನೀನು ಮೈಸೂರಿಗೆ ಬರ್ತೀಯೇನೆ? ವಿನುತಾ ತನ್ನ ಮನದ ಗಾಬರಿ ಮರೆಮಾಚುತ್ತಾ ಕೇಳಿದಳು. ಅಯ್ಯೋ, ಇದೇನೇ ಇಷ್ಟೊಂದು ಪ್ರಶ್ನೆಗಳ ಮಳೆ ಸುರಿಸ್ತಿದ್ದೀಯಾ? ಇರು ಇರು, ಒಂದೊಂದಾಗಿ ಹೇಳ್ತೀನಿ. ಈಗಷ್ಟೇ ನಿನ್ನ ಜೊತೆ ಮಾತು ಶುರು ಮಾಡಿದ್ದೀನಿ, ಶಾಲಿನಿ ತನ್ನ ಅಭ್ಯಾಸ ಬಲದಂತೆ ಪಕ್ಕಪಕ್ಕನೆ ನಗುತ್ತಾ ಉತ್ತರಿಸಿದಳು. ಅದೆಲ್ಲ ಆಮೇಲೆ ಆಗಲಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನನ್ನ ಆ ಹಳೆಯ ಪ್ರೀತಮ ಇದ್ದಾನಲ್ಲ ನವೀನ್, ಅವನ ಬಗ್ಗೆ ಏನಾದರೂ ಸುದ್ದಿ ಗೊತ್ತೇನೆ? ಬಹುಶಃ ನಂತರ ಅವನು ಸಹ ನಮ್ಮ ಗತಕಾಲದ ಪ್ರೇಮ ಕಾದಂಬರಿಯ ಕೆಲವು ಪುಟಗಳನ್ನು ಇಟ್ಕೊಂಡಿರ್ಬೋದು ಎಂದಿನ ತನ್ನ ಕಾವ್ಯ ಧಾಟಿಯಲ್ಲಿ ಕೇಳಿದಳು ಶಾಲಿನಿ. ಇತ್ತ ಕೇಳುತ್ತಿದ್ದ ವಿನುತಾಳ ಕೈಯಿಂದ ಫೋನ್ ಜಾರೋದ್ರಲ್ಲಿತ್ತು. ಅವಳು ಹೇಗ್ ತಾನೇ ಹೇಳ್ತಾಳೆ, ಶಾಲಿನಿಯ ಮಾಜಿ ಪ್ರಿಯಕರನೇ ಈಗ ತನ್ನ ಹಾಲಿ ಪ್ರೀತಮನೆಂದು ಯಾವ ಪ್ರೇಮ ಕಾದಂಬರಿಯ ಪುಟಗಳ ಕುರಿತು ಶಾಲಿನಿ ಹೇಳ್ತಾ ಇದ್ದಳು, ಅದೇ ಪುಟಗಳು ಇದೀಗ ಅವಳ ಬಾಳ ಡೈರಿಯ ನಿತ್ಯ ನೂತನ ಪುಟಗಳಾಗಿವೆ. ಹಿಂದೆ ಶಾಲಿನಿಗೆ ಪ್ರಿಯನಾದವನು ಈಗ ಅವಳ ಪ್ರಿಯ ಗಂಡನಾಗಿದ್ದ. ವಿನುತಾಳಿಗೆ ಯಾವ ಉತ್ತರ ಒಳೆಯಲಿಲ್ಲವಾಗಿ ಬೇಕೆಂದೇ ಹಲೋ ಹಲೋ ಎನ್ನುತ್ತಾ ನೆಟ್ವರ್ಕ್ ಸರಿ ಇಲ್ಲ ಎಂಬಂತೆ ವರ್ತಿಸಿದಳು. ಅತ್ತ ಲೈನ್ ಕಟ್ ಮಾಡಿದವಳೆ ಇತ್ತ ತಕ್ಷಣ ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿದಳು ವಿನುತಾ. ಸದ್ಯಕ್ಕಂತೂ ಅವಳು ಶಾಲಿನಿಯ ಯಾವ ಪ್ರಶ್ನೆಗೂ ಉತ್ತರಿಸುವ ಸ್ಥಿತಿಯಲ್ಲಿರಲಿಲ್ಲ. ಅವಳು ಬೆಡ್ರೂಮ್ಗೆ ಬಂದು ಬುಡ ಕಡಿದ ಬಾಳೆಯ ಮರದಂತೆ ಹಾಸಿಗೆ ಮೇಲೆ ಬಿದ್ದಳು. ಅವಳಿಗೆ ಕಾಲೇಜಿನ ಜೀವನದ ಪ್ರತಿಯೊಂದು ಘಟನೆಗಳು ಸುರುಳಿ ಸುರುಳಿಯಾಗಿ ಬಿಚ್ಚಿಕೊಂಡವು. ಡಿಗ್ರಿ ಓದ್ತಿದ್ದಾಗ ಶಾಲಿನಿ, ವಿನುತಾ, ನವೀನ್ ಎಲ್ಲರೂ ಸಹಪಾಠಿಗಳು. ಶಾಲಿನಿ ನವೀನ್ ಪ್ರೇಮಿಸ್ತಿದ್ರು. ಅವರು ಅಂತಿಮ ವರ್ಷಕ್ಕೆ ಬರುವ ಹೊತ್ತಿಗೆ ಇವರಿಬ್ಬರ ಮದುವೆ ಸಾಧ್ಯವಿಲ್ಲವೆಂದು ಶಾಲಿನಿಯ ಮನೆಯವರು ಪಟ್ಟು ಹಿಡಿದಿದ್ರು. ಅದೇನಾಯ್ತು ಏನೋ, ಹಲವು ತಿಂಗಳ ನಂತರ ಶಾಲಿನಿಯ ಮನೆಯವರು ಅವಳನ್ನ ಅಮೆರಿಕದಲ್ಲಿ ಕೆಲಸದಲ್ಲಿದ್ದ ಶ್ರೀಮಂತ ವರ ದಿನೇಶ್ನೊಡನೆ ಮದುವೆ ಆಗಲು ಒಪ್ಪಿಸಿದ್ರು. ಶಾಲಿನಿ ಈ ವಿವರ ತಿಳಿಸಿದಾಗ ವಿನುತಾಳೆ ಅವಳನ್ನ ಸಮಾಧಾನ ಪಡಿಸಿದ್ದಳು. ಆದರೆ ಶಾಲಿ, ನೀನು ಆ ನವೀನನ್ನ ಹೀಗೆ ಒಂದೇ ಸಲ ನಡು ನೀರಿನಲ್ಲಿ ಕೈ ಬಿಡೋ ಸರಿಯಾ? ಅವನಿಗಂತೂ ನಿನ್ನ ಮೇಲೆ ಅಖಂಡ ಭರವಸೆ ಇದೆ. ನಿನ್ನನ್ನ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೇಮಿಸ್ತಾನೆ. ಅವನು ಖಂಡಿತ ಹೃದಯ ಕಳ್ಕೊಂಡು ಭಗ್ನ ಪ್ರೇಮಿಯಾಗಿ ಹುಚ್ಚನಾಗ್ತಾನಷ್ಟೇ. ಅವನು ಅದಕ್ಕೂ ಮಿಗಿಲಾಗಿ ತನಗೆ ಏನಾದರೂ ಮಾಡ್ಕೊಂಡ್ಬಿಟ್ರೆ ಎಂದು ನನಗೆ ಬಹಳ ಹೆದರಿಕೆ. ವಿನುತಾ ಅಂತೂ ತನಗೆ ಗೊತ್ತಿದ್ದನ್ನೆಲ್ಲ ಹೇಳಿದಳು. ಅವರಿಬ್ಬರ ಪ್ರೇಮ ಪ್ರೀತಿಗೆ ಇವಳು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಳು. ಅಯ್ಯೋ ಬಿಡೆ, ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿರ್ಬೇಕಣೆ. ದಿನೇಶ್ ನನಗೆ ವಿದೇಶದಲ್ಲಿ ಕೊಡಿಸಬಹುದಾದ ಸುಖ ಸೌಲಭ್ಯಗಳನ್ನು ಈ ನಿರುದ್ಯೋಗಿ ನವೀನ್ ಈ ದೇಶದಲ್ಲಿ ಏನು ಮಹಾ ತಾನೇ ಕೊಡಿಸ್ಬಲ್ಲ. ಅದೇ ದಿನೇಶ್ ಆದರೆ ಅಮೆರಿಕಾದ ಅತಿ ದೊಡ್ಡ ಖಾಸಗಿ ಫ್ಲೈಟ್ ಸರ್ವಿಸ್ನಲ್ಲಿ ಸೀನಿಯರ್ ಪೈಲಟ್. ಅಂತಹ ಸೊಗಸಾದ ಶ್ರೀಮಂತ ದೇಶದಲ್ಲಿ ಸ್ವಂತ ಬಂಗಲೆ, ಕಾರು, ಬೇಕಾದ ಶ್ರೀಮಂತಿಕೆ ಯಾರಿಗುಂಟು ಯಾರಿಗಿಲ್ಲ. ಬೇಕಾದಂತೆ ಫಾರಿನ್ ಟೂರ್ಗೆ ಹೋಗ್ಬೋದು. ಇವೆಲ್ಲವನ್ನ ಆ ಬಡ ನವೀನ್ ಕೊಡಿಸಲು ಸಾಧ್ಯವೇ? ನಿರುದ್ಯೋಗಿಯಾಗಿರುವ ಅವನು ಸೆಟ್ಲಾಗಲು ಇನ್ನೆಷ್ಟು ಕಾಲ ಬೇಕೋ ಏನೋ.
ಅಷ್ಟೊತ್ತಿಗೆ ನನ್ನ ಯೌವನ ಉಳಿದಿರ್ತದೆಯೇ? ಗಾಳಿ ಬಂದಾಗ ತೂರ್ಕೋಬೇಕಣೆ ಎಂದು ಇವಳಿಗೆ ಬುದ್ಧಿವಾದ ಹೇಳಿದ್ದಳು. ನೋಡು ಶಾಲಿ, ನಿನಗೇನು ಬೇಕೋ ಅದನ್ನು ಮಾಡ್ಕೋ, ಆದರೆ ನಮ್ಮ ಫೈನಲ್ಸ್ ಮುಗಿಯೋವರೆಗೂ ಈ ವಿಷಯವನ್ನು ಖಂಡಿತ ನವೀನ್ಗೆ ತಿಳಿಸ್ಬೇಡ. ಅನ್ಯಾಯವಾಗಿ ಅವನು ಮನಸ್ಸು ಕೆಡಿಸ್ಕೊಂಡು ಪರೀಕ್ಷೆಯಲ್ಲಿ ಗೋತ ಹೊಡೆದಾನು. ಅವನ ಭವಿಷ್ಯ ಹಾಳು ಮಾಡುವ ಹಕ್ಕಂತೂ ನಿನಗಿಲ್ಲ ಕಣೆ. ಆಯ್ತು ಬಿಡೆ, ನನ್ನ ಫ್ರೆಂಡ್ ನೀನಿಷ್ಟು ಕೇಳ್ಕೊಂಡ್ಮೇಲೆ ನಾನು ಯಾಕೆ ಹಾಗೆ ಮಾಡಲಿ? ಅದ್ಸರಿ, ನೀನ್ಯಾಕೆ ಆ ಪ್ರಾಣಿ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸ್ತಿದ್ದೀಯಾ? ಅವಳತ್ತ ಕರುಣಾ ನೋಟ ಬೀರುತ್ತಾ ಹಟ್ಟಹಾಸದಿಂದ ಕಾಲಪ್ಪಳಿಸಿಕೊಂಡು ಹೊರಟಿದ್ದಳು ಶಾಲಿನಿ. ಅಂತೂ ಇಂತೂ ಅಂತಿಮ ಪರೀಕ್ಷೆ ಮುಗಿದು ನವೀನ್ ಉತ್ತಮ ಅಂಕಗಳೊಂದಿಗೆ ಪ್ರಥಮ ದರ್ಜೆಯಲ್ಲೇ ಪಾಸಾಗಿದ್ದ. ಇವರಿಬ್ಬರು ಸೆಕೆಂಡ್ ಕ್ಲಾಸ್ ಪಡೆದಿದ್ರು. ಆಗ ಶಾಲಿನಿ ಇವರಿಬ್ಬರಿಗೂ ಹೋಟೆಲ್ನಲ್ಲಿ ಟ್ರೀಟ್ ಕೊಡಿಸಲು ಕರೆಸಿ ಹೊರಡುವಾಗ, ಇದು ನನ್ನ ಎಂಗೇಜ್ಮೆಂಟ್ ಟ್ರೀಟ್, ನಾನು ಮುಂದಿನ ತಿಂಗಳು ದಿನೇಶ್ನನ್ನ ಮದುವೆಯಾಗಿ ಅಮೆರಿಕಕ್ಕೆ ಹೋಗ್ತಿದ್ದೇನೆಂದು ತಿಳಿಸಿದಳು. ವಿನುತಾ ಅಂತೂ ನವೀನ್ ಇದನ್ನ ಹೇಗೆ ತೆಗೆದುಕೋತಾನೋ ಎಂದು ಅವನನ್ನೇ ಹೆವೆ ಇಕ್ಕದೆ ನೋಡ್ತಾ ಇದ್ದಳು. ಅವನು ನಿಸ್ತೇಜಿತನಾಗಿ ಬಿಳಿಚಿಕೊಂಡು ಕೇಳಿಸ್ಕೊಳ್ತಿದ್ದ. ಅವರಿಬ್ಬರನ್ನ ಅದೇ ಸಮಾಧಿ ಸ್ಥಿತಿಯಲ್ಲಿ ಬಿಟ್ಟು ಶಾಲಿನಿ ಯಾವಾಗ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳೋ ಇಬ್ಬರಿಗೂ ತಿಳಿದಿಲ್ಲ. ವಿನುತಾ ತಾನೇ ಅದನ್ನ ಮೊದಲು ಗಮನಿಸಿದಳು. ಅಂತೂ ಇಂತೂ ಹೇಗೋ ವಿನುತಾ ಅವನನ್ನ ಅಲ್ಲಿಂದ ಹೊರಡಿಸ್ಕೊಂಡು ರೂಮ್ ತಲುಪಿಸಿದ್ದಳು. ಹೇಳಿದಂತೆಯೇ ಒಂದು ತಿಂಗಳು ಕಳೆಯೋಷ್ಟರಲ್ಲಿ ಶಾಲಿನಿ ದಿನೇಶ್ರ ಮದುವೆಯಾಗಿ ಅವಳು ಅಮೆರಿಕಕ್ಕೆ ಹಾರಿದ್ದಾಗಿತ್ತು. ತನ್ನ ಪ್ರೇಮ ಕಾದಂಬರಿಯ ಪುಟಗಳನ್ನು ನಿರ್ದಾಕ್ಷಿಣ್ಯವಾಗಿ ಕಿತ್ತು ಬಿಸಾಡಿದ್ದಳು. ಪಾಪ, ಇವಳನ್ನೇ ಸ್ಮರಿಸುತ್ತಾ ಹುಚ್ಚನಾಗುವಂತೆ ನವೀನನ್ನ ನಡುನೀರಲ್ಲಿ ಕೈಬಿಟ್ಟಿದ್ದಳು. ಅವನನ್ನ ವಿನುತಾ ಸಂಭಾಳಿಸಿಕೊಂಡಿದ್ದೇ ಅಲ್ಲದೆ ಶಾಲಿನಿಯ ನೆನಪಿನಿಂದ ಹೊರಬಂದು ಅವನು ಮತ್ತೆ ಸಾಮಾನ್ಯನಾಗಿ ಎಲ್ಲರಂತೆ ಕೆಲಸ ಹುಡುಕಿ ತನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಬೆನ್ನೆಲುಬಾಗಿ ನಿಂತಳು. ಕೆಲಸಕ್ಕೆ ಸೇರಿ ಇನ್ನೂ ಹಂತ ಹಂತವಾಗಿ ಮೇಲೇರಿ ತಾನು ಶ್ರೀಮಂತಿಕೆಯ ಮೆಟ್ಟಿಲೇರಬಲ್ಲೆ ಎಂದು ನಿರೂಪಿಸಲೆಂಬಂತೆ ಅವನು ತನ್ನ ಉನ್ನತ ವ್ಯಾಸಂಗ ಮುಂದುವರಿಸಿ ಪಿ ಎಚ್ ಡಿ ಸಹ ಮಾಡಿಕೊಂಡ. ಹೆಸರಾಂತ ಖಾಸಗಿ ಕಾಲೇಜೊಂದರಲ್ಲಿ ಸಮಾಜಶಾಸ್ತ್ರದ ವಿಭಾಗದ ಮುಖ್ಯಸ್ಥನಾಗಿ ಸೇರಿ ಉನ್ನತ ವರ್ಗದಲ್ಲಿ ಗುರುತಿಸಿಕೊಂಡ. ಅವನ ಆದಾಯ ಈಗ ಶಾಲಿನಿ ಕಡೆಗಣಿಸುವಂತಿರಲಿಲ್ಲ. ತನ್ನೆಲ್ಲ ಹಿಂದಿನ ಶ್ರೇಯಸ್ಸಿಗೆ ಕಾರಣಕರ್ತಳಾದ ಸಹಪಾಠಿ ವಿನುತಾಳಿಗೆ ಅತ್ಯಂತ ಕೃತಜ್ಞನಾದ ನವೀನ್ ಅವಳನ್ನ ಮದುವೆಯಾಗುವೆನೆಂದು ಪ್ರಪೋಸ್ ಮಾಡಿದಾಗ ಅವಳು ಹೇಗ್ ತಾನೇ ಬೇಡವೆಂದಳು. ಇಬ್ಬರೂ ಮನೆಯವರ ಒಪ್ಪಿಗೆ ಆಶೀರ್ವಾದದೊಂದಿಗೆ ಅವರ ವಿವಾಹ ವೈಭವವಾಗಿ ನಡೆದಿತ್ತು. ಅವರಿಬ್ಬರ ನಡುವೆ ಈಗ ಬಿಡಿಸಲಾರದ ಒಲವಿನ ಬಾಂಧವ್ಯ ಬೆಳೆದಿತ್ತು, ಅದು ಧರ್ಮಸಮ್ಮತವಾಗಿ. ಅಷ್ಟರಲ್ಲಿ ಲ್ಯಾಂಡ್ ಲೈನ್ ರಿಂಗ್ ಆದಾಗ ಅವಳು ತಡಬಡಿಸುತ್ತಾ ಫೋನ್ ರಿಸೀವರನ್ನ ಎತ್ತಿದಳು. ಅರೆ, ಏನಾಯ್ತು ವಿನು, ನಿನ್ನ ಆರೋಗ್ಯ ಸರಿ ಇಲ್ವೇ? ಎರಡು ಸಲ ಮೊಬೈಲ್ಗೆ ಮಾಡಿ ಈಗ ಇಲ್ಲಿಗೆ ಮಾಡಿದೆ, ಹುಷಾರಾಗಿದ್ಯಾ ತಾನೇ? ಪ್ರೀತಿಯಿಂದ ಕೇಳಿದ ನವೀನ್. ಗಂಡನ ಮಾತಿನಲ್ಲಿದ್ದ ಕಳಕಳಿ ಅವಳ ಹೃದಯವನ್ನ ಮುಟ್ಟಿತು. ಓ, ಮೊಬೈಲ್ ಸ್ವಿಚ್ ಆಫ್ ಅಂತೆ, ನಾನು ಗಮನಿಸಿಕೊಳ್ಳದೆ ಚಾರ್ಜ್ ಖಾಲಿಯಾಗಿರ್ಬೇಕು, ಹಾಗೆ ಮಲಗ್ಬಿಟ್ಟಿದ್ದೆ. ವಿನುತಾ ಏನೋ ಸಮಜಾಯಿಷಿ ನೀಡಿದಳು. ವಿನು ಕೇಳಿಲ್ಲಿ, ನಾನು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಒಂದು ಸೆಮಿನಾರ್ಗಾಗಿ ಮುಂಬೈಗೆ ಹೊರಡಬೇಕಿದೆ. ನಮ್ಮ ಡಿಪಾರ್ಟ್ಮೆಂಟ್ ಡ್ರೈವರ್ ಮನೆಗೆ ಬರ್ತಾನೆ. ಹಾಗೆ ಎರಡು ಮೂರು ದಿನಗಳಿಗಾಗುವಷ್ಟು ಬಟ್ಟೆ ಬರೀ ಪ್ಯಾಕ್ ಮಾಡಿಬಿಡು ಪ್ಲೀಸ್. ಸಂಜೆ ಮನೆಗೆ ಬರೋಕ್ಕಾಗ್ತಿಲ್ಲ, ಒಂದು ಅರ್ಜೆಂಟ್ ಮೀಟಿಂಗ್ ಇದೆ ಪ್ಲೀಸ್ ಎಂದು ಹೇಳ್ದ. ಹೀಗೆ ಯಾವಾಗಲಾದ್ರೂ ನವೀನ್ ಟೂರ್ಗೆ ಹೊರಡೋದಿತ್ತು. ಪ್ರತಿ ಸಲ ಗಂಡನನ್ನ ಕಳಿಸಿಡುವಾಗ ಮನಸ್ಸು ಭಾರವಾಗ್ತಿತ್ತು. ಆದರೆ ಈ ಬಾರಿ ತುಸು ನಿರಾಳವಾಗಿ ಪ್ಯಾಕಿಂಗ್ ಆರಂಭಿಸಿದ್ದಳು. ಏಕೆಂದರೆ ಈ ಸಂದಿಗ್ಧದ ಸಮಯದಲ್ಲಿ ಅವಳು ತುಸು ಏಕಾಂತವನ್ನ ಬಯಸಿದ್ದಳು. ಶಾಲಿನಿ ಹೇಳಿದ ಕಗ್ಗಂಟಾದ ವಿಷಯ ಎಲ್ಲಿಗೆ ಮುಂದುವರಿಯಲಿದೆ ಎಂದು ಅದನ್ನ ಬಿಡಿಸಲು ಸಮಯಾವಕಾಶಕ್ಕಾಗಿ ಕಾಯತೊಡಗಿದ್ದಳು. ಅವಳೇನಾದರೂ ಇಲ್ಲಿಗೆ ಮನೆ ನೋಡಲೆಂದು ಮೈಸೂರಿಗೆ ಬಂದ್ಬಿಟ್ರೆ, ತನ್ನ ಪತಿ ಮಕ್ಕಳನ್ನ ಪರಿಚಯಿಸಬೇಕಾಗಿ ಬಂದ್ರೆ ಶಾಲಿನಿಗೆ ಏನ್ ಹೇಳಿ ಸಮಾಧಾನ ಪಡಿಸ್ಲಿ? ನವೀನನ್ನ ಮದುವೆಯಾಗಿ ತಾನು ತಪ್ಪು ಮಾಡಿದ್ನಿ ಎಂದು ಯೋಚಿಸತೊಡಗಿದ್ದಳು. ಅಂತೂ ಪ್ಯಾಕಿಂಗ್ ಮುಗಿಸಿ ಡ್ರೈವರ್ ಕೈಲಿ ಸಾಹೇಬರಿಗೆ ತಲುಪಿಸುವಂತೆ ಒಂದಿಷ್ಟು ತಿಂಡಿ, ಹಣ್ಣು ಹಂಪಲ ಸಹ ಕೊಟ್ಟು ಕಳುಹಿಸಿದಳು. ಅವಳ ಮನದಲ್ಲಿದ್ದ ಗಾಬರಿಯೇ ನಿಜವಾಯಿತು ಎಂಬಂತೆ ಮಾರನೇ ಮಧ್ಯಾಹ್ನ ಶಾಲಿನಿ ಮತ್ತೆ ಫೋನ್ ಮಾಡಿದಳು. ಅವಳ ಪ್ರಶ್ನೆಗಳಿಗೆ ಸೂಕ್ತವಾಗಿ ಉತ್ತರಿಸಲು ವಿನುತಾ ಈಗ ಸಿದ್ಧಳಾಗಿದ್ದಳು. ಅಲ್ಲ ವಿನು, ನೀನೆಂಥ ಕಿಲಾಡಿ ನೋಡೆ. ನಾನು ತಟ್ಟೆ ಮುಚ್ಚಿರಿಸಿ ಹೊರಗೆ ಹೋಗಿದ್ರೆ ನೀನು ಅದರಲ್ಲಿದ್ದದ್ದನ್ನು ಬಳಿದು ಬಾಯಿಗೆ ಹಾಕಿಕೊಳ್ಳುವುದೇ? ಈಗ ತಾನೇ ನವೀನ್ನ ಫೇಸ್ಬುಕ್ ನೋಡ್ತಿದ್ದಾಗ ನೀನೇ ಅವನ ಹೆಂಡತಿ ಅಂತ ಗೊತ್ತಾಯಿತು. ನಿನ್ನ ಮನದಲ್ಲಿ ಎಷ್ಟು ಗಿಲ್ಟಿ ನೋಡು. ನಿನ್ನೆ ಅದರ ಬಗ್ಗೆ ಸ್ವಲ್ಪ ಕೂಡ ಸುಳಿವು ಕೊಡಲಿಲ್ಲ. ಮಹಾನ್ ಛತ್ರಿ ಕಣೆ ನೀನು. ನಾನು ಛತ್ರಿನೂ ಅಲ್ಲ, ಕಿಲಾಡಿನೂ ಅಲ್ಲ. ನಿನ್ನ ತಟ್ಟೆಯಲ್ಲಿದ್ದುದನ್ನು ಕಿತ್ತುಕೊಳ್ಳುವ ಬುದ್ಧಿಯೂ ನನಗಿರಲಿಲ್ಲ. ಯಾವುದನ್ನ ನೀನು ಹೊಸ್ಕಿ ಹೀನಾಯ ಎಂದು ಎಸ್ತಿದ್ದೋ ಆ ಹೂವು ಬಾಡಿ ಹೋಗೋದ್ರಲ್ಲಿತ್ತು. ಅದಕ್ಕೆ ಮರು ಜೀವ ನೀಡಿ ಮಾಲೆಯಾಗಿ ಮಾಡಿ ಧರಿಸಿದ್ದೇನೆ ಅಷ್ಟೇ. ಈಗ ಅದರ ಫಲ ನನ್ನ ಮಡಿಲಿಗೆ ಬಿದ್ದಿದೆ. ಇರಲಿ, ಆ ವಿಷಯ ಬಿಡು. ನಿನ್ನ ಜೀವನ ಹೀಗೆ ಹೇಗೆ ನಡೀತಿದೆ? ನೀನು ಅಮೆರಿಕಾದಿಂದ ಯಾವಾಗ ಇಲ್ಲಿಗೆ ಬಂದೆ? ಮೈಸೂರಿಗೆ ಬರ್ತಿದ್ದೀಯಾ? ಒಬ್ಬಳೇ ಬಂದಿದ್ದೀಯಾ ಅಥವಾ ದಿನೇಶ್ ಸಹ ಬಂದಿದ್ದಾರಾ? ಒಬ್ಬಳೇ ಬಂದಿದ್ದೀನಿ. ಮೈಸೂರಿನ ತವರಿಗೆ ಶಾಶ್ವತವಾಗಿ ಬರ್ತಿದ್ದೀನಿ. ನಮ್ಮ ವಿಚ್ಛೇದನ ಆಗೋಯ್ತು. ಅದೇಗೆ? ದಿನೇಶನ ಸಂಬಂಧ ನಿನ್ನ ಲೆಕ್ಕದಲ್ಲಿ ಪರ್ಫೆಕ್ಟ್ ಆಗಿತ್ತಲ್ಲ. ಅದೆಲ್ಲ ಬಾಯ್ಲಿ ಹೇಳಕ್ಕಷ್ಟೇ ಚೆನ್ನ. ದೂರದ ಬೆಟ್ಟ ನೋಡಲು ನುಣ್ಣಗೆ ಅನ್ನುವುದನ್ನ ಮರಿಬಾರ್ದು. ದಿನೇಶ್ ಸಹ ಹೊರಗಿನಿಂದ ಭಾರಿ ಮಾಡ್ರನ್ ವ್ಯಕ್ತಿ, ಆದರೆ ಒಳಗೆ ಮಾತ್ರ ಟಿಪಿಕಲ್ ಇಂಡಿಯನ್ ಹಸ್ಬೆಂಡ್. ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅವರಿವರ ಜೊತೆ ಮಾತಾಡಬೇಡ, ಬೇಕು ಬೇಡಗಳ ದೊಡ್ಡ ಲೀಸ್ಟನ್ನು ಫಾಲೋ ಮಾಡಿಸ್ತಾನೆ. ಇದಕ್ಕೆಲ್ಲ ಹೆಣಗಿ ಹೆಣಗಿ ನನಗೆ ರೋಸಿ ಹೋಗಿದೆ. ಪಾರ್ಟಿಯ ನೆಪದಲ್ಲಿ ಹೊರಗೆ ಕುಣಿಯೋದು, ಸುತ್ತಾಡೋದು, ಕಂಡೋರ್ ಜೊತೆ ಸರ್ಸಾಡೋದು. ನಾನು ಸೋಷಿಯಲ್ ಆಗಿ ಯಾರ ಜೊತೆಯಲ್ಲಾದರೂ ಮಾತಾಡಿದ್ರೆ ಇವನಿಗೆ ಮೈಯೆಲ್ಲ ಉರಿ ಉರಿ. ನಾನು ಮಾತ್ರ ಗರತೆ ಗಂಗಮ್ಮನಂತೆ ಸದಾ ಮನೆಯಲ್ಲೇ ಇವನ ಹಾದಿ ಕಾಯ್ತಾ ಬಿದ್ದಿರಬೇಕು. ನನಗೂ ಸಾಕಾಗಿ ಸಿಕ್ಕಾಪಟ್ಟೆ ಜಗಳ ಆಡದೆ. ಇನ್ನು ಹೆಚ್ಚು ದಿನ ನಡೆಯಲ್ಲ ಅಂತ ಕೊನೆಗೆ ಒಪ್ಪಿಗೆಯಿಂದ ನಾವು ಡೈವರ್ಸನ್ನು ಪಡೆದೆವು. ಇನ್ನು ಶಾಶ್ವತವಾಗಿ ಮೈಸೂರಿನಲ್ಲೇ ಠಿಕಾಣಿ ಹೂಡುವುದೇ. ಛೇ ಛೇ, ಈ ಮಹಾತಾಯಿ ಮೈಸೂರಿಗೆ ಬಂದಿಳಿದ ಮೇಲೆ ನವೀನನ್ನ ಭೇಟಿಯಾಗದೇ ಇರಲಾರಳು. ಇವರಿಬ್ಬರ ಹಳೆಯ ರೊಮ್ಯಾನ್ಸ್ ಮತ್ತೆ ಚಿಗುರಿಕೊಂಡ್ರೆ ಕಷ್ಟ. ಯಾರೂ ತಮ್ಮ ಮೊದಲ ಪ್ರೇಮವನ್ನ ಮನಸ್ಸಿನ ಆಳದಿಂದ ಕಿತ್ತು ಹಾಕುವುದಿಲ್ಲ ಎಂದು ಹೇಳ್ತಾರೆ. ಹಾಗಾಗಿ ಹೋದ್ರೆ ನಾನೇನು ಮಾಡುವುದು? ಇದೇ ಯೋಚನೆಯಲ್ಲಿ ಅವಳು ಬಸವಳಿದ್ದಳು. ವಿನುತಾಳ ಮನದಲ್ಲಿ ಸಂದೇಹದ ಕಾರ್ಮೋಡ ಕವಿಯತೊಡಗಿತು. ಅವಳ ಸಂದೇಹ ನಿಜವಾಯಿತು ಎಂಬಂತೆ ಅವಳು ಫೇಸ್ಬುಕ್ಕನ್ನು ಫಾಲೋ ಮಾಡ್ತಿದ್ದಾಗ ನೋಡಿದಳು, Naveen becomes friend of Shalini ಅಂತ. ಓ, ನವೀನ್ ಇದನ್ನು ನನಗೆ ಹೇಳಲಿಲ್ವಲ್ಲ, ಬಹುಶಃ ಶಾಲಿನಿಯವರನ್ನ ಭೇಟಿಯಾಗಿರಲೂಬಹುದು. ವಿನುತಾಳ ಮನದಲ್ಲಿ ಸಂದೇಹದ ನಾಗ ಹೆಡೆಯಾಡಿತು. ತನ್ನ ಈ ಮನದ ತಳಮಳವನ್ನ ಅವಳು ಯಾರೊಂದಿಗೂ ಹಂಚಿಕೊಳ್ಳಲಾರಳು. ಅವಳ ಅಂತರಾಳದ ಭಾವ ನಡತೆಯಲ್ಲಿ ಕಾಣತೊಡಗಿತು. ಹೀಗಾಗಿ ಅವಳ ವ್ಯವಹಾರವೆಲ್ಲ ಒರಟೊರಟಾಯಿತು. ನವೀನ್ ಎಂದಿನಂತೆ ಅವಳ ಜೊತೆ ಸಹಜವಾಗಿ ವರ್ತಿಸುತ್ತಾ ನಗಿಸಲು ಯತ್ನಿಸಿದ್ರೂ ಅವಳು ಪ್ರತಿಕ್ರಿಯೆಯನ್ನೇ ತೋರ್ತಿರ್ಲಿಲ್ಲ. ನಿನಗೆ ಗೊತ್ತಾ ವಿನು, ಶಾಲಿನಿ ಈಗ ಮೈಸೂರಿಗೆ ಬಂದ್ಬಿಟ್ಟಿದ್ದಾಳಂತೆ. ನವೀನ್ ಶಾಕಿಂಗ್ ನ್ಯೂಸ್ ಎಂಬಂತೆ ಹೇಳತೊಡಗಿದ. ಹ್ಞೂ, ಮೊನ್ನೆ ಎರಡು ದಿನಗಳ ಹಿಂದೆ ಅವಳು ನನಗೂ ಫೋನ್ ಮಾಡಿದ್ದಳು. ಆದರೆ ನಿನಗೆ ಯಾರು ಹೇಳಿದ್ರು? ವಿನುತಾ ಅವನ ಕಂಗಳನ್ನೇ ದಿಟ್ಟಿಸುತ್ತಾ ಕೇಳಿದಳು. ಅವನ ಕಂಗಳಲ್ಲಿ ಯಾವುದೇ ಕಪಟತನ ಇರಲಿಲ್ಲ. ಬದಲಿಗೆ ಅವನ ಕಂಗಳಲ್ಲಿ ಎಂದಿನ ವಿಶ್ವಾಸದ ಕಾಂತಿ ಇತ್ತು. ಇವತ್ತು ಅಚಾನಕ್ಕಾಗಿ ಅವಳು ನನಗೆ ಫೋನ್ ಮಾಡಿದ್ದಳು. ಇದೇನು ಲೋಕಲ್ನಲ್ಲಿ ಇವಳ ಧ್ವನಿ ಕೇಳಿಸ್ತಿದೆಯಲ್ಲ ಅಂತ ಆಶ್ಚರ್ಯವಾಯಿತು. ತನಗೆ ಟೈಮ್ ಪಾಸ್ಗಾಗಿ ಎಲ್ಲಾದರೂ ಒಂದು ಕೆಲಸ ಕೊಡಿಸು ಎಂದು ಸಹಾಯಕ್ಕಾಗಿ ಫೋನ್ ಮಾಡಿದ್ಲು. ಮತ್ತೆ ನೀನೇನು ಹೇಳ್ದೆ? ನೋಡೋಣ, ಪರಿಚಿತರಿಗೆ ಹೇಳಿ ಟ್ರೈ ಮಾಡಿಸ್ತೀನಿ ಅಂದೆ. ಅಂತ ಕೊಳಕು ಕೆಸರಿನಲ್ಲಿ ಮತ್ತೆ ಸಿಲುಕಿಕೊಳ್ಳುವ ಕಷ್ಟ ನನಗೆ ಯಾಕೆ? ಅವಳ ಧ್ವನಿ ತುಸು ಏರಿತ್ತು. ಅಯ್ಯೋ, ಮಾನವೀಯತೆ ಅಂತ ಒಂದಿದೆಯಲ್ಲ, ಆಗ್ಲಿ ನೋಡೋಣ ಅಂತ ಅಂದೆ ಅಷ್ಟೇ. ಅದೆಲ್ಲ ಹೋಗ್ಲಿ, ಒಳ್ಳೆ ಬಿಸಿ ಕಾಫಿ ಕೊಡು ಮಾರೈತಿ, ಯಾಕೋ ತಲೆ ನೋಯ್ತಿದೆ ಎಂದು ಮಾತು ಮುಗಿಸ್ದ. ಆದರೆ ಈ ವಿಷಯ ಅಷ್ಟಕ್ಕೆ ಮುಗಿಯುವಂಥದ್ದೇ? ವಿನುತಾಳ ಕಿವಿಯಲ್ಲಿ ಶಾಲಿನಿಯ ಚಾಲೆಂಜಿಂಗ್ ಗಡಸು ಧ್ವನಿಯೇ ಮೊಳಗ್ತಿತ್ತು. ಆದರೆ ಈಗ ಶಾಲಿನಿಯಿಂದ ಅವಳಿಗೆ ಫೋನ್ ಕರೆ ಬರ್ತಿರ್ಲಿಲ್ಲ. ಈ ವಿಷಯ ಸಹ ಅವಳ ನೆಮ್ಮದಿಗೆ ಭಂಗ ತಂದಿತ್ತು. ಬಹುಶಃ ಈಗ ನೇರವಾಗಿ ನವೀನನಿಗೆ ಫೋನ್ ಮಾಡ್ತಿರ್ಬೇಕು ಅಂತ ಅನಿಸುತ್ತೆ. ಈಗ ಇವರಿಬ್ಬರ ಹಳೆಯ ಕತೆ ಶುರುವಾದರೆ ನಾನೇ ಇವರಿಬ್ಬರ ಮಧ್ಯೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಆಗ್ಬಿಡ್ತೀನಿ ಎಂದು ವಿನುತಾ ತಾನೇ ಚಿಂತೆಗೊಳಗಾಗ್ತಿದ್ದಳು. ಈ ಕಾರಣ ಆಗಾಗ ಅವಳ ಆರೋಗ್ಯ ಹದಗೆಡ್ತಿತ್ತು. ನವೀನ್ ಮಾರನೇ ದಿನ ಸಂಜೆ ಆಫೀಸ್ನಿಂದ ಬಂದ ಮೇಲೆ ಹೇಳ್ದ, ನನ್ನ ಫ್ರೆಂಡ್ ಮೂಲಕ ಮೈಸೂರಿನ ಅರಮನೆ ಬಳಿಯ ಖ್ಯಾತ ಖಾಸಗಿ ಹೋಟೆಲ್ನಲ್ಲಿ ಶಾಲಿನಿಗೆ ಎಚ್ ಆರ್ ವಿಭಾಗದಲ್ಲಿ ಕೆಲಸ ಕೊಡಿಸ್ದೆ. ಅದೇ ಖುಷಿಯಲ್ಲಿ ಅವಳು ನಮ್ಮಿಬ್ಬರಿಗೂ ಸಂಜೆ ಅದೇ ಹೋಟೆಲ್ನಲ್ಲಿ ಟ್ರೀಟ್ ಕೊಡಿಸ್ಬೇಕು ಅಂತಿದ್ದಾಳೆ. ಬೇಗ ತಯಾರಾಗು, ಹೋಗೋಣ. ಈ ಪಾರ್ಟಿಗೆ ನಾನು ಬರಲೇಬೇಕಾ? ಇತ್ತೀಚೆಗೆ ನಿನಗೆ ಹೊರಗಿನ ಊಟ ತಿಂಡಿ ಸೇರೋದೇ ಇಲ್ಲ ಅಂತಿರ್ತೀಯ ನೋಡು, ಬರುವ ಹಾಗಿದ್ರೆ ಬೇಗ ರೆಡಿಯಾಗು. ಅವನ ಮಾತಿನಲ್ಲಿ ಬರಲೇಬೇಕೆಂಬ ಬಲವಂತ ಏನೋ ಕಾಣಲಿಲ್ಲ. ವಿನುತಾ ಪ್ರತಿಭಟಿಸುವ ಹಾಗೂ ಇರಲಿಲ್ಲ. ಸೋತ ಯೋಧನಂತೆ ತನ್ನ ಕೈ ಜಾರಿ ದೂರ ಸರಿಯುತ್ತಿರುವ ಗಂಡನತ್ತ ಅಸಹಾಯಕಳಾಗಿ ನೋಡತೊಡಗಿದ್ದಳು. ಕ್ರಮೇಣ ವಿನುತಾ ಮೌನ ವಹಿಸುತ್ತಾ ತನ್ನಲ್ಲೇ ಅಡಗಿ ಹೋದಳು. ಆದಷ್ಟು ಗಂಡನಿಂದ ದೂರವೇ ಇರುವ ಪ್ರಯತ್ನ ಮಾಡತೊಡಗಿದ್ದಳು. ಅವರಿಬ್ಬರ ನಡುವೆ ಶೀತಲತೆ ಹೆಚ್ಚಾಗತೊಡಗಿತು. ತಾನು ಎಂದಿದ್ರೂ ಅವನಿಂದ ವಿಚ್ಛೇದನ ಪಡೆಯಬೇಕಾದವಳೇ ಅಂತ ಅದಕ್ಕಾಗಿ ಮಾನಸಿಕವಾಗಿ ಸಿದ್ಧಳಾಗತೊಡಗಿದ್ದಳು. ಯಾಕೋ ಅವಳಿಗೆ ಆರೋಗ್ಯ ಸರಿ ಇಲ್ಲ, ಸಾಧ್ಯವಾದಷ್ಟು ವಿಶ್ರಾಂತಿ ಪಡೆಯಲಿ ಎಂದು ಅದನ್ನು ಸಹಜವಾಗಿ ತೆಗೆದುಕೊತಿದ್ದ. ಹಿಂದಿನಂತೆ ಆಫೀಸ್ನಿಂದ ಬಂದ ಮೇಲೆ ಅಲ್ಲಿನ ಸ್ವಾರಸ್ಯಕರ ವಿಷಯಗಳಿದ್ರೆ ಹಂಚಿಕೊಳ್ತಿದ್ದ. ಇತ್ತೀಚೆಗೆ ಅವನ ಮಾತುಗಳಲ್ಲಿ ಶಾಲಿನಿಯ ಕುರಿತಾಗಿಯೂ ವಿಷಯ ಇರ್ತಿತ್ತು. ಒಮ್ಮೊಮ್ಮೆ ಅವಳೇ ಇವನ ಆಫೀಸ್ಗೆ ಬರ್ತಿದ್ರೆ ನವೀನ್ ಸಹ ಅವಳನ್ನು ಭೇಟಿಯಾಗಲು ಒಂದೆರಡು ಸಲ ಅವಳ ಹೋಟೆಲ್ಗೂ ಹೋಗಿದ್ನಂತೆ. ನವೀನ್ ನಡೆಯುತ್ತಿದ್ದ ಸಮಸ್ತ ವಿಷಯಗಳನ್ನು ನಿಷ್ಕಲ್ಮಶವಾಗಿ ಹೇಳಿಕೊಳ್ತಾ ಇದ್ರೂ ವಿನುತಾಳ ಸಂದೇಹ ಕಡಿಮೆ ಆಗಲಿಲ್ಲ.
ಹೀಗೆ ಕೊರಗಿ ಕೊರಗಿ ಕೊನೆಗೊಮ್ಮೆ ತೀರಾ ಲೋ ಬಿ ಪಿಯಾಗಿ ಅವಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಳು. ನವೀನ್ ಈಗ ನಿಜವಾಗಲೂ ಗಾಬರಿಗೊಂಡ. ಚೆನ್ನಾಗೇ ನಸುನಗುತ್ತಾ ನೆಮ್ಮದಿಯಾಗಿದ್ದ ವಿನುತಾಳ ಮನಃಶಾಂತಿ ಈ ಪರಿ ಹದಗೆಟ್ಟಿದ್ದೇಕೆ ಎಂದೇ ಅವನಿಗೆ ತಿಳಿಲಿಲ್ಲ. ಕೆಲವು ದಿನಗಳಿಂದ ಏನೋ ಅನಾರೋಗ್ಯ ಇತ್ತು ಸರಿ, ಆದರೆ ಆಸ್ಪತ್ರೆ ಸೇರುವಷ್ಟು ಅವಳು ಮನಸ್ಸು ಕೆಡಿಸ್ಕೊಂಡಿದ್ದೇಕೋ ಅವನಿಗೆ ತಿಳಿಲಿಲ್ಲ. ಅವನು ಪ್ರಾಮಾಣಿಕವಾಗಿ ಅವಳನ್ನು ಪ್ರೀತಿಸ್ತಿದ್ದ. ಹೀಗಾಗಿ ಬಲು ಕಾಳಜಿ ವಹಿಸಿ ಉತ್ತಮ ಚಿಕಿತ್ಸೆ ಕೊಡಿಸ್ದ. ನವೀನ್ ಇಲ್ಲದ ಸಂದರ್ಭ ನೋಡಿಕೊಂಡು ಶಾಲಿನಿ ಇದ್ದಕ್ಕಿದ್ದಂತೆ ಧೂಮಕೇತು ತರಹ ಅಲ್ಲಿ ಪ್ರತ್ಯಕ್ಷರಾದಳು. Thanks Vinu, ನಿನ್ನ ಕಾಯಿಲೆ ನನ್ನ ದಾರಿಯನ್ನ ಸುಗಮ ಮಾಡ್ತಿದೆ. ನೀನು ನವೀನನ್ನ ಬಿಟ್ಟು ಎಷ್ಟು ಬೇಗ ದೂರ ಆಗ್ತೀಯೋ ಅವನು ಅಷ್ಟೇ ಬೇಗ ಮತ್ತೆ ನನ್ನವನಾಗ್ತಾನೆ. ಶಾಲಿನಿ ಯಾವ ಸಂಕೋಚ ಇಲ್ಲದೆ ಇವಳ ಎದುರಿಗೆ ಹೇಳಿದಳು. ಅಷ್ಟು ಸಾಲದೆಂಬಂತೆ ತಾನು ಅವನೊಂದಿಗೆ ತೆಗೆಸಿಕೊಂಡಿದ್ದ ಸೆಲ್ಫಿಗಳು, ನಸು ನಗುತ್ತಾ ಮಾತಾಡ್ತಿದ್ದ ಫೋಟೋಗಳನ್ನ ತೋರಿಸಿ ಶಾಲಿನಿ ವಿನುತಾಳ ಮನ ನೋಯಿಸಲು ಇನ್ನಷ್ಟು ಯತ್ನಿಸಿದಳು. ಶಾಲಿನಿಯ ಕೆಲವು ಕಲ್ಪನೆಯ ಮಾತುಗಳನ್ನು ಕೇಳಿಸಿಕೊಂಡು ಈಗಾಗಲೇ ಅವರು ಒಂದಾಗಿದ್ದಾರೆಂದು ವಿನುತಾ ಸಂಪೂರ್ಣ ಹತಾಶಳಾದಳು. ಅವಳು ಅತ್ತ ಹೋದ ನಂತರ ಇತ್ತ ಬಂದ ಗಂಡನನ್ನ ಕಂಡು, ನವೀನ್, ನೀನು ಆದಷ್ಟು ಬೇಗ ಶಾಲಿನಿಯನ್ನ ಮದುವೆ ಆಗ್ಬಿಡು. ನನ್ನಿಂದ ಡೈವರ್ಸ್ ಪಡಿಲೇಬೇಕೆಂಬ ತಲೆನೋವೇನಿಲ್ಲ. ಇನ್ನು ಕೆಲವೇ ದಿನ ನಾನು ಆಸ್ಪತ್ರೆಯಿಂದ ಮನೆಗೆ ಬರುವ ಗ್ಯಾರಂಟಿ ಅಂತೂ ಇಲ್ಲ. ಹೀಗೆ ಪರಲೋಕ ಸೇರ್ಬಿಡ್ತೀನಿ. ನವೀನನಿಗಂತೂ ಹೆಂಡತಿಯ ಮಾತುಗಳ ತಲೆ ಬುಡ ಅರ್ಥವಾಗ್ಲಿಲ್ಲ. ಇದೇನ್ ಮಾತಾಡ್ತಿರ್ವೆ ವಿನು, ಹುಚ್ಚಿ ತರಹ ಹೀಗೇಕ್ ಬಡಬಡಿಸ್ತಿರ್ವೆ? ಇದರ ಮಧ್ಯೆ ಆ ಶಾಲಿನಿ ಎಲ್ಲಿಂದ ಬಂದಳು? ಏನ್ ಹೇಳ್ತಿರ್ವೆ ನೀನು? ನನಗೇನು ತಿಳಿತಿಲ್ಲ. ನೀನು ನನ್ನ ಬಳಿ ಏನು ಮುಚ್ಚಿಡಬೇಕಾದ ಅನಿವಾರ್ಯತೆ ಇಲ್ಲ ನವೀನ್. ಶಾಲಿನಿ ಅರ್ಧ ಗಂಟೆಯ ಹಿಂದೆ ಇಲ್ಲಿಗೆ ಬಂದಿದ್ದಳು. ಎಲ್ಲ ವಿಷಯವನ್ನ ಬಿಡಿಸಿ ಹೇಳಿದ್ದಳು. ಅವಳ ಮಾತು ಮುಗಿಯುವ ಮುನ್ನವೇ ಕಣ್ಣೀರು ಧಾರೆಯಾಗಿ ಹರಿಯತೊಡಗಿತು. ನೀನೆಂಥ ಮಾತು ಹೇಳ್ತಿರುವೆ ವಿನು? ಆ ತಲೆ ಕೆಟ್ಟ ಶಾಲಿ ಮಾತು ಕೇಳ್ಕೊಂಡು ಅದೇ ನಿಜ ಅಂತ ಭಾವಿಸಿದ್ಯಾ? ನನ್ನ ಮಾತು ಕೇಳಿಸ್ಕೊಳ್ಳುವ ಸಹನೆ ಇಲ್ವಾ ನಿನಗೆ? ನಿನ್ನ ನವೀನ್ ಬಗ್ಗೆ ಇಷ್ಟೇನಾ ನಿನ್ನ ನಂಬಿಕೆ? ಅರೇ, ಇಂಥ ಒಬ್ಬ ಶಾಲಿನಿ ಅಲ್ಲ, ಸಾವಿರ ಶಾಲಿನಿಯರು ಬಂದರೂ ನಾನೆಂದೂ ನಿನ್ನವನೇ. ಬಹುಶಃ ಬಹುಶಃ ನೀನು ನನ್ನ ಪ್ರೀತಿಯಲ್ಲಿ ಏನೋ ಕೊರತೆಯನ್ನ ಕಂಡಿರಬೇಕು. ಅದಕ್ಕೆ ಅವಳ ಬಣ್ಣದ ಮಾತುಗಳನ್ನ ನಿಜ ಅಂತ ಭಾವಿಸಿರುವೆ. ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ವಿನು. ನಿನ್ನ ಮನಸ್ಸಿನಲ್ಲಿ ಕೊರಗು ಮೂಡಿಸಿ ನಿನ್ನ ಆರೋಗ್ಯ ಈ ಮಟ್ಟಕ್ಕೆ ಹದಗೆಡಲು ನಾನೇ ಕಾರಣನಾದೆ. ಅವನ ಮಾತು ಮುಗಿಯುವಷ್ಟರಲ್ಲಿ ಕಂಗಳು ತುಂಬಿ ಬಂದಿದ್ದವು. ಅಯ್ಯೋ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು ನವೀನ್. ಇದೇ ಮಾತುಗಳನ್ನು ನನ್ನ ಮನಸ್ಸಿಗೆ ನಾನು ಸಾವಿರ ಸಲ ಹೇಳ್ಕೊಂಡಿದ್ದೀನಿ. ಆದರೆ ನನ್ನ ಅಂತರ್ಮನ ಒಪ್ತಿಲ್ಲ. ಏನೇ ಆಗಲಿ, ಶಾಲಿನಿ ತಾನೇ ನಿನ್ನ ಮೊದಲ ಪ್ರೇಮ. ಅವಳನ್ನು ನೀನು ಮರೆಯಲು ಸಾಧ್ಯವಿಲ್ಲ ಅನಿಸುತ್ತೆ. ಈ ಭಾವನೆ ಪ್ರಬಲವಾದಾಗ ನಾನು ಹಿಮ್ಮೆಟ್ಟುತ್ತೇನೆ. ಅದು ಆ ಕಾಲದ ಮಾತು ವಿನು. ಅವಳು ಎಂದೂ ನನ್ನನ್ನು ಮನಸ್ಪೂರ್ವಕವಾಗಿ ತನ್ನವನೆಂದು ಭಾವಿಸಿರಲೇ ಇಲ್ಲ ಎಂಬುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನೀನೇ ಅಲ್ವೇ? ಯಾವಾಗ ನನಗಿಂತ ಅನುಕೂಲಸ್ಥ ಸಿಕ್ಕಿದ್ನೋ ಆಗ ನಾನು ಅವಳ ದೃಷ್ಟಿಯಲ್ಲಿ ಕ್ಷುಲ್ಲಕ ಆಗ್ಬಿಟ್ಟೆ. ಅವಳಿಗೆ ಹಣವೇ ಎಲ್ಲದಕ್ಕಿಂತ ಮುಖ್ಯ ಆಗೋದ್ಮೇಲೆ ನಾನು ಬದುಕಿದ್ದೀನಾ ಇಲ್ಲ ಅಂತಲೂ ಗಮನಿಸಿದವಳು ಈಗ ತಾನು ಹೀನಾಯ ಸ್ಥಿತಿಯಲ್ಲಿರುವುದರಿಂದ ಸಂಗಾತಿ ಬೇಕು ಅಂತ ಹುಡುಕಿಕೊಂಡು ಬಂದರೆ ಅವಳಿಗೆ ಮರಳಾಗಲು ನಾನು ಹುಚ್ಚನೇ? ನಾನು ಎಂತಹ ಸ್ಥಿತಿಯಲ್ಲಿದ್ದಾಗ ನೀನು ನನ್ನ ಒಡನಾಡಿಯಾಗಿ ಬಂದು ನಾನು ನೆಲೆ ನಿಲ್ಲುವಂತೆ ಮಾಡಿರುವೆ ಎಂಬುದನ್ನು ನಾನು ಹೇಗೆ ತಾನೇ ಮರಿಬಲ್ಲೆ? ಜೀವನವೇ ಬೇಡ ಎಂದು ನಿರಾಶಾವಾದಿಯಾಗಿದ್ದ ನನ್ನನ್ನು ಉನ್ನತ ಸ್ಥಿತಿಗೆ ತಂದು ಸಂಸಾರಿ ಆಗಿಸಿದ ನಿನ್ನನ್ನು ನಾನು ಕೈ ಬಿಡಲು ಸಾಧ್ಯವೇ? ನನ್ನ ಈ ಮನಸ್ಸಿನ ನಿರ್ಮಲ ಪ್ರೀತಿ ನಿನಗಿನ್ನೂ ಅರ್ಥವಾಗ್ಲಿಲ್ವೇ ವಿನುತಾ? ಇರು, ಆ ಶಾಲಿನಿಗೆ ಮಾಡ್ತೀನಿ. ಆ ಹೋಟೆಲ್ ಮಾಲೀಕ ನನ್ನ ಗೆಳೆಯ. ಈಗಲೇ ಅವಳಿಗೆ ಆ ಕೆಲಸ ಇಲ್ಲದಂತೆ ಮಾಡಿಬಿಡ್ತೀನಿ. ಆಗ ಅವಳು ಬೇರೆ ಎಲ್ಲಿಗಾದರೂ ಹೋಗ್ಲಿ ಎಂದು ಮೊಬೈಲ್ ತೆಗೆಯಲಿದ್ದವನನ್ನ ತಡೆದಳು ವಿನುತಾ. ಬೇಡ ನವೀನ್, ಇನ್ನೊಬ್ಬರ ಕೆಲಸ ಹೋಗುವಂತೆ ನಾವು ಮಾಡಬಾರ್ದು. ಎಲ್ಲ ತಪ್ಪು ನನ್ನದೇ ಅಂತ ಈಗ ಅರ್ಥ ಆಯಿತು. ನಾನು ನನ್ನ ಪ್ರೀತಿಯನ್ನೇ ಸಂದೇಹ ಪಟ್ನಲ್ಲ, ಬರೀ ಸಂದೇಹಗಳ ಸುಳಿಯಲ್ಲಿ ಸಿಲುಕಿ ವಾಸ್ತವ ಮರ್ತಿದ್ದೆ. ನಮ್ಮ ಈ ಪವಿತ್ರ ಪ್ರೇಮದ ಮುಂದೆ ಇಂಥ ಶಾಲಿನಿಯರ ಆಟವೇನೂ ನಡೆಯೋದಿಲ್ಲ ಎಂದು ಮುಗುಳ್ನಕ್ಕಳು. ಅಷ್ಟರಲ್ಲಿ ನವೀನ್ ಫೋನ್ ರಿಂಗ್ ಆಯ್ತು. ಶಾಲಿನಿಯದೇ ಕಾಲೆಂದು ಒಂದು ಕ್ಷಣ ಕೋಪ ಬಂದ್ರು ಮರುಕ್ಷಣ ಅವಳ ಅಜ್ಞಾನಕ್ಕೆ ನಗು ಬಂತು. ಅವನು ಮೊಬೈಲ್ ಸ್ಪೀಕರ್ ಆನ್ ಮಾಡುತ್ತಾ ಹಲೋ ಎಂದ. ಹಲೋ ನವೀನ್, ನೀನು ಫ್ರೀಯಾಗಿದ್ರೆ ಇಂದು ಸಂಜೆ ಕಾಫಿಗೆ ಹೋಗೋಣವಾ? ನಿನಗೂ ಆ ವಿನುತಾಳಿಗಾಗಿ ಆಸ್ಪತ್ರೆಗೆ ಅಲೆದು ಅಲೆದು ಸಾಕಾಗಿರಬೇಕು, ಶಾಲಿನಿ ಪುಸಲಾಯಿಸುತ್ತಾ ಹೇಳಿದಳು. ವಿನು ಎಲ್ಲೇ ಇರಲಿ, ಸದಾ ನನ್ನ ಹೃದಯದಲ್ಲಿರ್ತಾಳೆ. ನನ್ನ ಕುರಿತಾಗಿ ನೀನೇನಾದರೂ ನಿನ್ನ ಮನದಲ್ಲಿ ತಪ್ಪು ಅಭಿಪ್ರಾಯ ತಾಳಿದ್ರೆ ಮೊದಲು ಅದನ್ನು ಕಿತ್ತಾಕು. ನೀನು ಎಂದೆಂದೂ ವಿನುತಾಳ ಸ್ಥಾನ ಹೊಂದಲಾರೆ. Good bye for ever. ಆ thanks Shalini, ನಮ್ಮಿಬ್ಬರ ಮಧ್ಯೆ ಇದ್ದ ಸಂದೇಹದ ಸುಳಿ ನಿವಾರಿಸಿ ನಾವಿಬ್ಬರೂ ಮತ್ತಷ್ಟು ಹತ್ತಿರವಾಗಲು ನೀನು ಮತ್ತೆ ಕಾರಣಳಾದೆ. ಈ ಬಾರಿ ವಿನುತಾ ಜೋರಾಗಿ ನಗುತ್ತಾ ಹೇಳಿದಾಗ ಆ ಕಡೆ ಶಾಲಿನಿ ಕಕ್ಕಾಬಿಕ್ಕಿ ಆದಳು. ತನ್ನ ಕಡೆ ಹೆಮ್ಮೆಯಿಂದ ನೋಡ್ತಿದ್ದ ಗಂಡನ ಬಾಹುಗಳಲ್ಲಿ ಒರಗಿದ ವಿನುತಾ ನಿರ್ಮಲ ಪ್ರೀತಿ ಪ್ರೇಮದ ಎದುರು ಎಲ್ಲವೂ ಶೂನ್ಯ ಎಂದರಿತಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.